ನಾನು ಮೊದಲಿಗೆ ಕೊಡಗಿನ ಎಲ್ಲ ಜನರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕಾರಣ ಯಾಕಪ್ಪ ಅಂತಂದ್ರೆ, ಬಹಳ ವರ್ಷಗಳ ನಂತರ ಬಹಳ ವರ್ಷಗಳ ನಂತರ ಪೊನ್ನಣ್ಣವರನ್ನ, ಮಂತ್ರಗೌಡರನ್ನ ಕೊಡಗು ಜಿಲ್ಲೆಯಲ್ಲಿ ಎರಡೂ ಸ್ಥಾನಗಳಿದ್ದಾವೆ, ಎರಡೂ ಸ್ಥಾನಗಳನ್ನು ಗೆಲ್ಲಿಸ್ಕೊಟ್ಟಿದ್ದೀರಿ, ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಿದ್ದೀರಿ. ಅದಕ್ಕೋಸ್ಕರ ಸಾಮಾನ್ಯವಾಗಿ ಬಿಜೆಪಿನೇ ಬರ್ತಿತ್ತು ಯಾವಾಗಲೂ. ಕೊಡಗು ಅಂತಂದ್ರೆ BJP ಅಂತ ಒಂದು ರೀತಿ ಅನ್ವರ್ಥನಾಮ ಆಗೋಗ್ಬಿಟ್ಟಿತ್ತು. ಅದನ್ನ ಬದಲಾವಣೆ ಮಾಡಿ ಪೊನ್ನಣ್ಣವ್ರನ್ನ ವಿರಾಜಪೇಟೆಯಿಂದ, ಮಂತ್ರಗೌಡರನ್ನ ಮಡಿಕೇರಿಯಿಂದ ಗೆಲ್ಲಿಸ್ಕೊಟ್ಟಿದ್ದೀರಿ. ಅದಕ್ಕೋಸ್ಕರ ನಾನು ಕೊಡಗಿನ ಮಹಾಜನತೆಗೆ, ಮತದಾರರಿಗೆ ಅನಂತ ಅನಂತ ವಂದನೆಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಮುಂದೇನೂ ಕೂಡ ನಿಮ್ಮ ಆಶೀರ್ವಾದ ಹೀಗೇ ಇರಲಿ. ಮತ್ತೆ ಕಾಂಗ್ರೆಸ್ ಪಕ್ಷ ಇದೆಯಲ್ಲ, ನುಡಿದಂತೆ ನಡೀತಕ್ಕಂಥ ಪಕ್ಷ, ನುಡಿದಂತೆ ನಡೀತಕ್ಕಂಥ ಪಕ್ಷ. ಚುನಾವಣಾ ಸಂದರ್ಭದಲ್ಲಿ ಏನು ಜನರಿಗೆ ಮಾತು ಕೊಟ್ಟಿರ್ತೀವಿ, ಆ ಮಾತುಗಳನ್ನ ಚಾಚೂ ತಪ್ಪದೇನೆ ಈಡೇರಿಸ್ತಕ್ಕಂಥ ಪಕ್ಷ. ನಾನು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಮುಖ್ಯಮಂತ್ರಿ ಆಗಿದ್ದೆ. ನೂರ ಅರವತ್ತೈದು ಭರವಸೆಗಳನ್ನು ಕೊಟ್ಟಿತ್ತು ಅವತ್ತು. ನೂರ ಅರವತ್ತೈದು ಭರವಸೆಗಳು. ಆ ನೂರ ಅರವತ್ತೈದು ಭರವಸೆಗಳಲ್ಲಿ ನೂರ ಐವತ್ತೆಂಟು ಭರವಸೆಗಳನ್ನು ಈಡೇರಿಸಿದ್ದೇವೆ. ಅದೇ ಬಿಜೆಪಿಯವರು ಎರಡ್ ಸಾವಿರದ ಹದಿನೆಂಟರಲ್ಲಿ ನೂರಾರು ಭರವಸೆಗಳನ್ನ ಕೊಟ್ಟರು. ನೂರಾರು ಭರವಸೆಗಳನ್ನ ಎಷ್ಟು ಈಡೇರಿಸಿದ್ರು? Not even ten percent of the promises they have made to the people of Karnataka. Not even ten percent. ನೀವು ಅರ್ಥ ಮಾಡ್ಕೋಬೇಕು, ಯಾವ ಪಕ್ಷ ನುಡಿದಂತೆ ನಡೀತದೆ, ಕೊಟ್ಟ ಮಾತನ್ನ ಈಡೇರಿಸ್ತದೆ, ಮತ್ತೆ ಜನಪರವಾಗಿರ್ತದೆ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ನಾವು ಇವತ್ತು ನಾವು ಅಧಿಕಾರಕ್ಕೆ ಬಂದು ಎರಡ್ ಸಾವಿರದ ಇಪ್ಪತ್ತ್ ಮೂರು ಮೇ ಇಪ್ಪತ್ತನೇ ತಾರೀಕು ಅಧಿಕಾರಕ್ಕೆ ಬಂದದ್ದು, ಮೇ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರು, ಸುಮಾರು ಒಂದು ವರ್ಷ ಎಂಟು ತಿಂಗಳುಗಳಾಗಿದೆ. ಈ ಒಂದು ವರ್ಷ ಎಂಟು ತಿಂಗಳಲ್ಲಿ ಎಲ್ಲ ಭರವಸೆಗಳನ್ನ ಈಡೇರಿಸ್ಬಿಟ್ಟಿದೀವಿ ಅಂತ ಹೇಳಲಿಕ್ಕೆ ಹೋಗಲ್ಲ. ಆದರೆ ಪ್ರಮುಖವಾಗಿ ಕೊಟ್ಟಿದ್ದಂಥ ಗ್ಯಾರಂಟಿ ಯೋಜನೆಗಳಿದಾವಲ್ಲ, ಐದು ಗ್ಯಾರಂಟಿ ಯೋಜನೆಗಳನ್ನ, ಆ ಐದು ಗ್ಯಾರಂಟಿ ಯೋಜನೆಗಳನ್ನ ಒಂದು ವರ್ಷದೊಳಗಡೆ ಈಡೇರಿಸಿದ್ದೇವೆ. ಶಕ್ತಿ ಯೋಜನೆ, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ, ಯುವ ನಿಧಿ, ಈ ಕಾರ್ಯಕ್ರಮಗಳನ್ನ ಸಂಪೂರ್ಣವಾಗಿ ಐದು ಯೋಜನೆಗಳನ್ನು ಕೂಡ ಜಾರಿ ಮಾಡಿದ್ದೀವಿ. ಒಂದು ಜುಲೈ ಜೂನ್ನಲ್ಲಿ ಮಾಡೋದು, ಎರಡು ಜುಲೈನಲ್ಲಿ ಮಾಡೋದು, ಆಗಸ್ಟ್ನಲ್ಲಿ ಮಾಡೋದು, ಆಮೇಲೆ ಜನವರಿನಲ್ಲಿ ಮಾಡೋದು. ಜನವರಿ ವಿವೇಕಾನಂದರ ಜನ್ಮದಿನದಿಂದ ಜನ್ಮದಿನ ಅವತ್ತು ಶಿವಮೊಗ್ಗದಲ್ಲಿ ಆ, ಯುವ ನಿಧಿ ಕಾರ್ಯಕ್ರಮವನ್ನು ಜಾರಿ ಕೊಟ್ಟು, ಜೂನ್ ಹನ್ನೊಂದರಲ್ಲಿ ಶಕ್ತಿ ಯೋಜನೆ, ಜುಲೈನಲ್ಲಿ ಅನ್ನಭಾಗ್ಯ ಮತ್ತು ಗೃಹಜ್ಯೋತಿ, ಆಗಸ್ಟ್ನಲ್ಲಿ ಗೃಹಲಕ್ಷ್ಮಿ, ಹೀಗೆ ಐದು ಯೋಜನೆಗಳನ್ನ ಜಾರಿ ಕೊಟ್ಟು ಇವತ್ತು ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಜಾತಿಯ ಬಡವರು, ಯಾವುದೇ ಧರ್ಮಕ್ಕೆ ಸೇರಿರಲಿ, ಯಾವುದೇ ಜಾತಿಗೆ ಸೇರಿರಲಿ, ಎಲ್ಲ ಜಾತಿಯ ಬಡವರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥದ್ದನ್ನ ತಮಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ.